ತುಂಬಾ ಗಂಡ್ಮಕ್ಳು ಇದ್ದಾರ, ತಮಗಿದು ತಿಳಿಬಹುದು ಅಥವಾ ತಿಳಿಲಿಕ್ಕೂ ಇಲ್ಲ. ಆದ್ರೂ ಶಾಂತ ರೀತಿಯಿಂದ ಹೆಣ್ಮಕ್ಳ ಸಲುವಾಗಿ ಕೆಲವೊಂದು ವಿಶೇಷ ಸೂಚನೆಗಳು ತಮಗೂ ಇರ್ತಾವ, ಅದಕ್ಕೆ ತಾವು ಲಕ್ಷ್ಯ ಕೊಟ್ಟು ಕೇಳಬಹುದು.
ಹೇಳು ಕಾಕ. ಹೇಳು ಕಾಕ. ಹಾಂ, ಹೇಳು ಕಾಕ.
ಒಂಬತ್ತು ವರ್ಷಕ್ಕಿಂತ ಮೊದಲನು ಅಥವಾ ಎಂಟು ವರ್ಷಕ್ಕೆ ಶುರು ಆದ್ರೂ ಏನ್ ತೊಂದರೆ ಆಗ್ಬೇಕಿಲ್ಲ. ಅತಿ ವೇಳೆ ಮಾಡಿ ಮಾಡೋದಂದ್ರೆ ಹದಿನಾಲ್ಕು ಹದಿನೈದು ವರ್ಷಕ್ಕೂ ಶುರು ಆಗ್ಬಹುದು. ಇಲ್ಲಾಂದ್ರೆ ಈಗ ಸರ್ಕಾರದವರೇ ಕಡಿಮೆ ಕಿಮ್ಮತ್ನಲ್ಲಿ ಪ್ಯಾಡ್ಸ್ ಅಂದ್ರೆ ಅವು ಸ್ವಚ್ಛ ಮಾಡಿದಂತ ಕಾರ್ಯಕ್ರಮದಲ್ಲಿ ಹೆಚ್ಚು ಕಡಿಮೆ ಆಗ್ಬೋದು. ಅದಕ್ಕೆ ನಿಂತೆ ಮಾತಾಡ್ತೀನಿ. ಇಲ್ಲಿ ಮಳೆ ಬಂದ್ರೆ ಆ ಕಡೆ ಹೋಗಿ ಬರ್ತೈತಿ, ಈ ಕಡೆ ಬಂದ್ರೆ ಆ ಕಡೆ ಹೋಗಿ ಬರ್ತೈತಿ. ಸೊ ನಿಂತು ಮಾಡೋದಕ್ಕಿಂತ ಅದು ಒಳ್ಳೆಯದು. ಇವತ್ತು ವೇದಿಕೆ ಅಥವಾ ಈ ಕಾರ್ಯಕ್ರಮ ಇರೋದು ಒಂದು ಆಧ್ಯಾತ್ಮಿಕ ವಿಷಯದ ಚರ್ಚೆ ಮಾಡ್ಬೇಕಂತ ಹೇಳಿ ಎಲ್ಲ ಪೂಜ್ಯರು ಬಂದಿದಾರ. ಆದ್ರೂ ಅವರೆಲ್ಲರ ಅಥವಾ ತಮ್ಮೆಲ್ಲರ ಆಸೆ ಬೇರೆ ಏನಾದ್ರೂ ಒಂದು ವಿಷಯದ ಬಗ್ಗೆ ಮಾತಾಡಬೇಕು ಅಂತ ಹೇಳಿ ನನ್ನನ್ನು ಇವತ್ತು ಆಹ್ವಾನ ಕೊಟ್ಟಿದಾರ. ಅದಕ್ಕೆ ನಾನು ಇವತ್ತು ಆಧ್ಯಾತ್ಮಿಕ ವಿಷಯಗಳನ್ನ ಏನ್ ಮಾತಾಡೋದಿಲ್ಲ. ನನ್ನ ವಿಷಯ ಸ್ತ್ರೀ ರೋಗ ಮತ್ತು ಪ್ರಸೂತಿ ಶಾಸ್ತ್ರ, ಅದೆಲ್ಲ ತಮಗ್ ಗೊತ್ತಿದ್ದ ವಿಷಯದ. ಆ ವಿಷಯ ಅಂದ್ರೆ ಇಲ್ಲಿ ನೆರೆದಿರುವಂತಹ ಮುಖ್ಯವಾಗಿ ಹೆಣ್ಣು ಮಕ್ಕಳಿಗೆ ಅದು ಅನುವು ಆಗ್ತದ. ತುಂಬಾ ಗಂಡ್ಮಕ್ಳು ಇದ್ದಾರ, ತಮಗಿದು ತಿಳಿಬಹುದು ಅಥವಾ ತಿಳಿಲಿಕ್ಕೂ ಇಲ್ಲ. ಆದ್ರೂ ಶಾಂತ ರೀತಿಯಿಂದ ಹೆಣ್ಮಕ್ಳ ಸಲುವಾಗಿ ಕೆಲವೊಂದು ವಿಶೇಷ ಸೂಚನೆಗಳು ತಮಗೂ ಇರ್ತಾವ, ಅದಕ್ಕೆ ತಾವು ಲಕ್ಷ್ಯ ಕೊಟ್ಟು ಕೇಳಬಹುದು.
ಹೇಳು ಕಾಕ. ಹೇಳು ಕಾಕ. ಹಾಂ, ಹೇಳು ಕಾಕ.
ಭಾಷೆ ಅಂದ್ರೆ ನಾನು ಹುಟ್ಟಿದ್ದು ಅಥಣಿ ತಾಲೂಕಾ, ಕಾಲೇಜ್ ಆಗಿದ್ದು ಕರ್ನಾಟಕದಲ್ಲಿ, ಆಮೇಲೆ ಮಿರಜ್ ಮಹಾರಾಷ್ಟ್ರದಲ್ಲಿ ನಾನು ಕೆಲ ಕೆರೆ ಮೂವತ್ತು ವರ್ಷ ಆಯ್ತು ಪ್ರಾಕ್ಟೀಸ್ ಮಾಡ್ತೀನಿ.
ಚಾಲು ಐತಿ. ಹಾಂ. ನಾನು ನಾಳೆ ಈಗ ಆಟೋದಾಗ ಐತೆ ಕಾಕ.
ಹೀಗಾಗಿ ನನ್ನ ಭಾಷೆ ಕನ್ನಡ ಮತ್ತು ಮರಾಠಿ ಎರಡೂ ಮಿಕ್ಸ್ ಆಗಿಬಿಟ್ಟದೆ.
ಹಾಂ ಕಾಕ.
ಶುದ್ಧ ಕನ್ನಡನೂ ಬರುದಿಲ್ಲ, ಶುದ್ಧ ಮರಾಠಿನೂ ಬರುದಿಲ್ಲ.
ನಾಳೆ ಸಂಜೆ ಸಾಯಂಕಾಲ ಐತೆ, ಜಾತ್ರೆ ಐತೆ ಅದು.
ಅದಕ್ಕೆ ನನಗೆ ಯಾವ ಭಾಷೆಯಲ್ಲಿ ಬರ್ತದ ಆ ಭಾಷೆಯಲ್ಲಿ ನಾನು ಹೇಳ್ತೀನಿ.
ಇಲ್ಲ, ನಾಳೆ ಸಂಜೆ ಮಟ್ಟ ಐತೆ ಇಲ್ಲೇ ಫಂಕ್ಷನ್. ನಾ ಎಲ್ಲಿ ಇದೆ ನಾಳೆ ದೇವ್ರ ಯಾವ್ದೈತೆ?
ಮತ್ತು ವಿಷಯವಾಗಿ ನನ್ನ ವಿಷಯದೊಳಗಿನೂ ಕೆಲವೊಂದು ಶಬ್ದಗಳು
ಗುಡ್ಡದ ದೇವ್ರ ದೇವ್ರ ಅಲ್ಲೇ ಇದೆ.
ಹಳ್ಳಿಯಲ್ಲಿ ಮಾತಾಡ್ತಾರ ಆ ರೀತಿನೂ ಇರ್ಬೋದು, ಅದ್ರ ಅರ್ಥ ತಮಗಾದ್ರೆ ಸಾಕು.
ಹಾಂ
ಅದಕ್ಕೆ ಮತ್ತೊಮ್ಮೆ ನಮ್ಮ ಅಕ್ಕ ತಂಗಿರಲ್ಲಿ ವಿನಂತಿ ಮಾಡ್ಕೊಳ್ತೀನಿ, ತಮ್ಮ ಆರೋಗ್ಯದ ಬಗ್ಗೆ ವಿಶೇಷವಾಗಿ ಸ್ತ್ರೀ ರೋಗ ಮತ್ತು ಪ್ರಸೂತಿ ಶಾಸ್ತ್ರಕ್ಕೆ ಸಂಬಂಧಪಟ್ಟಂತ ಕೆಲವು ವಿಷಯಗಳನ್ನ ಇವತ್ತು ನಾನು ನನ್ನ ಉಪನ್ಯಾಸದಲ್ಲಿ ಮಂಡಿಸ್ತೇನೆ.
ಹಾಂ. ನಾನು ನಿಂತಲ್ಲೇ ಐತೆ, ಅಲ್ಲಿಲ್ಲ. ಟಾವೆಲ್ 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 ಏನ್ರಿ? ಅಲ್ಲಿಲ್ಲ, ನಾ ನಿಂತಲ್ಲೇ ಐತೆ.
ಸುಮಾರು ವಯಸ್ಸಿನ ಪ್ರಮಾಣದಲ್ಲಿ ನಾವು ಮುಂದೆ ಹೋಗೋಣ, ಒಂದೊಂದೇ ವಿಷಯ ತಗೊಂಡು.
ದೇವ್ರ ಟಾವೆಲ್ ಸತಿಗಿತ್ತು ಲಡ್ರಿ ಕಾಕ ಅವ.
ಸೊ ಹುಡುಗಿ ಅಥವಾ ಬಾಲಕಿ ಹೆಣ್ಣು ಮಗಳಾಗಬೇಕಾದ್ರೆ ಮೊದಲನೇ ಅವಳ ಜೀವನದಲ್ಲಿ ಬರುವಂತಹ ಘಟನೆ ಅಂತಂದ್ರೆ ಋತುಸ್ರಾವ ಪ್ರಾರಂಭ ಆಗೋದು. ಅಂದ್ರ ಹುಡುಗಿ ದೊಡ್ಡಕ್ಕೆ ಆಗೋದು. ಅದಕ್ಕೆ ನಾನು ಈಗ ಹೇಳಿದ್ದೆ ಕೆಲವೊಂದು ಭಾಷೆಗಳಲ್ಲಿ ತಮಗೆ ತಿಳಿಯುವಂತ ಅಥವಾ ಋತುಮತಿ ಆಗೋದು ಒಂದು ಏನು ಇರ್ತದ, ಇದು ಸುಮಾರು ಒಂಬತ್ತು ವರ್ಷಕ್ಕೆ ಶುರು ಆಗ್ತದೆ. ಒಂಬತ್ತು ವರ್ಷಕ್ಕಿಂತ ಮೊದಲನು ಅಥವಾ ಎಂಟು ವರ್ಷಕ್ಕೆ ಶುರು ಆದ್ರೂ ಏನ್ ತೊಂದರೆ ಆಗ್ಬೇಕಿಲ್ಲ. ಅತಿ ವೇಳೆ ಮಾಡಿ ಮಾಡೋದಂದ್ರೆ ಹದಿನಾಲ್ಕು ಹದಿನೈದು ವರ್ಷಕ್ಕೂ ಶುರು ಆಗ್ಬೋದು. ಅದಕ್ಕ ಹದಿನಾಲ್ಕು ಹದಿನೈದು ವರ್ಷ ಆಗೋ ತನಕ ದೊಡ್ಡಕ್ಕೆ ಆಗಿಲ್ಲ ಅಂತ ಹೇಳಿ ಅದ್ರ ಬಗ್ಗೆ ಯಾವುದೇ ಕಾಳಜಿ ಮಾಡ್ಲಾರ್ದೆ ಹದಿನಾಲ್ಕು ವರ್ಷದ ನಂತರನೂ ಬರ್ಲಿಲ್ಲ ಅಂತಂದ್ರೆ ಹದಿನೈದನೇ ವರ್ಷಕ್ಕ ಡಾಕ್ಟರ್ಗೆ ತೋರಿಸ್ಲಿಕ್ಕೆ ಅಡ್ಡಿ ಇಲ್ಲ. ಅದ್ರ ಕಾರಣ ಏನಿರ್ತದ ಏನಿಲ್ಲ ಅದನ್ನೆಲ್ಲ ಡಾಕ್ಟರ್ ನೋಡ್ಕೊಂಡು ಆ ರೀತಿ ಮುಂದಿನ ವಿಚಾರ ಹೇಳಿ. ಯಾವಾಗ ಈ ಮಾಸಿಕ ಪಾಳಿ ಶುರು ಆಗ್ತದ, ಪ್ರಾರಂಭದಲ್ಲಿ ಒಂದೆರಡು ವರ್ಷ ಅದು ಸರಿಯಾಗಿ ತಿಂಗಳಿಗೇನೆ ಬರ್ಲಿಕ್ಕಿಲ್ಲ. ಯಾಕಂದ್ರೆ ಗಡಿಯಾರ ಸೆಟ್ ಆಗಿ ಸರಿಯಾಗಿ ದೈನಂದಿನವಾಗಿ ನಡ್ಕೋಬೇಕಾದ್ರೆ ಅದಕ್ಕೆ ಟೈಮ್ ಆಗ್ತದ. ಅದಕ್ಕೆ ಕೂಡಲೇ ಸರಿಯಾಗಿ ಎಂ ಸಿ ಆಗಕತ್ತಿಲ್ಲ ಅಂತ ಹೇಳಿ ಯಾರು ಗಾಬರಿ ಆಗ್ಬೇಕಾಗಿಲ್ಲ. ಸ್ವಲ್ಪ ಲೇಟ್ ಲೇಟ್ ಆಗಿನೂ ಆಗ್ಬೋದು, ಕಮ್ಮಿನೂ ಹೋಗ್ಬೋದು, ಒಂದ್ ವರ್ಷ ಎರಡು ವರ್ಷ ಏನ್ ಚಿಂತೆ ಮಾಡೋದ್ ಕಾರಣ ಇಲ್ಲ. ಆದ್ರೆ ಕೆಲವೊಂದು ಬಾಲಕಿಯರಿಗೆ ಈ ಮಾಸಿಕ ಪಾಳಿಯಲ್ಲಿ ಹೆಚ್ಚಿನ ರಕ್ತಸ್ರಾವನು ಕೂಡ ಆಗ್ತದೆ, ಕಡಿಮೆ ವಯಸ್ಸಿದ್ರು ಕೂಡ. ಆ ಹೊತ್ತಿನಲ್ಲಿ ಮಾತ್ರ ತೋರಿಸ್ಬೇಕಾಗ್ತದೆ. ಯಾವುದೇ ಹೊತ್ತಿನಲ್ಲಿ ಋತುಸ್ರಾವದಲ್ಲಿ ಹೆಚ್ಚಾಗಿ ಬ್ಲೀಡಿಂಗ್ ಅಥವಾ ರಕ್ತಸ್ರಾವ ಆಗ್ತಿದ್ರ ಆ ಹೊತ್ತಿನಾಗ ಡಾಕ್ಟರ್ಗೆ ತೋರಿಸ್ಬೇಕಾಗ್ತದ. ಅದಕ್ಕೆ ಏನ್ ಕಾರಣದ ಅದನ್ನ ಡಾಕ್ಟರ್ ನೋಡ್ಕೊಂಡು ಆ ರೀತಿ ಏನ್ ಮಾಡ್ಬೇಕು ಅನ್ನೋದನ್ನ ಹೇಳಿ. ಪಾಳಿ ಹೊತ್ತಿನಾಗ ಆರೋಗ್ಯದ ಕಾಳಜಿ ತಗೊಳ್ಳೋದನ್ನ ಬಹಳ ಮಹತ್ವದ ಇರ್ತದ. ವಿಶೇಷವಾಗಿ ಹಳ್ಳಿಗಳಲ್ಲಿ ಪಾಳಿ ಹೊತ್ತಿನಲ್ಲಿ ಎಷ್ಟು ಸ್ವಚ್ಛತೆ ಬೇಕೋ ಅಷ್ಟು ಸ್ವಚ್ಛತೆಯನ್ನ ಪಾಲಿಸೋದಿಲ್ಲ. ಹಾಗೆ ಪಾಲಿಸಲಿಲ್ಲ ಅಂತಂದ್ರೆ ಆ ಮುಖಾಂತರ ಕೆಲವೊಂದು ಶರೀರದಲ್ಲಿ ಬದಲಾವಣೆಗಳು ಅಥವಾ ತೊಂದರೆಗಳು ಆಗಬಹುದು. ಅವು ಮುಂದೆ ಬೆಳ್ಕೊತ ಹೋದಂಗ ತೊಂದರೆ ಕೊಡ್ಬೋದು, ಹುಡುಗರು ಆಗಲಿಕ್ಕೆ ತೊಂದರೆ ಕೊಡ್ಬೋದು, ಮಾಸಿಕ ಪಾಳಿಯಲ್ಲಿ ತೊಂದರೆ ಕೊಡ್ಬೋದು. ಅದಕ್ಕೆ ಯಾವಾಗ ಋತುಮತಿ ಆಗಿರ್ತಾರ ಅವಾಗ ಸ್ವಚ್ಛತೆಯನ್ನು ಕಾಪಾಡ್ಕೊಳ್ಳೋದು ಬಹಳ ಮಹತ್ವದ ಐತಿ. ಹಳ್ಳಿಯಲ್ಲಿ ಎಲ್ಲ ಆ, ಸಿಕ್ಕ ಅರವಿಗಳನ್ನೇ ಮಡಚಿ ಪ್ಯಾಡ್ ಅಂತ ಉಪಯೋಗ ಮಾಡ್ತಾರೆ. ಅದಕ್ಕೆ ಅದು ಬಹಳ ಸ್ವಚ್ಛ ಇರಬೇಕು, ತೊಳೆದಿರಬೇಕು. ಇಲ್ಲಾಂದ್ರೆ ಈಗ ಸರ್ಕಾರದವರೇ ಕಡಿಮೆ ಕಿಮ್ಮತ್ನಲ್ಲಿ ಪ್ಯಾಡ್ಸ್ ಅಂದ್ರೆ ಅವು ಸ್ವಚ್ಛ ಮಾಡಿದಂತ ಪ್ಯಾಡ್ಸ್ ಸಿಗ್ತಾವ. ಈಗ ಎಲ್ಲಾ ಕಡೆ ಸಿಗುವ ವ್ಯವಸ್ಥಾನೂ ಮಾಡ್ತಾ ಇದಾರ. ಅಂತ ಪ್ಯಾಡ್ಗಳನ್ನು ಉಪಯೋಗ ಮಾಡೋದು ಕೂಡ ಬಹಳ ಒಳ್ಳೆಯದು.